ಏನು ಮಾತಾಡ್ಲಿಕ್ಕೆ ಆಗ್ತದೆ, ಖುಷಿ ಆಗ್ತದೆ.
ಸಾಕಷ್ಟು ಎಮೋಷನಲ್ ಆದಂಗೆ ಕಾಣಿಸ್ತಾ ಇದೆ ನೀವು.
ಖಂಡಿತವಾಗ್ಲೂ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಂತೂ ಎಂಥದ್ದು ಕೂಡ ಭಾವುಕರಾಗಲೇಬೇಕು.
ಹ್ಞೂ Okay,
ನಮ್ಮ, ಸಾರಿ, ಏನು ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ನನಗೆ ಎಮೋಷನ್ ಆಗಿದೆ.
thank you sir, thank you.
Gowrishankar ಅವರು ಅದ್ಭುತವಾದ ನಟನೆ ಮಾಡಿದ್ದಾರೆ ಮತ್ತು ಒಳ್ಳೆ ಕತೆ. ಈ ಥರದ ಒಂದು ಕತೆಗಳು ಕನ್ನಡದಲ್ಲಿ ಅತಿ ಹೆಚ್ಚಿನದಾಗಿ ಬರಬೇಕು. ಸೊ ಅದನ್ನ ಪ್ರೂವ್ ಮಾಡಿದ್ದಾರೆ ನಮ್ಮ gowrishankar ಅವರು. ತುಂಬಾ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಅದ್ಭುತವಾದ ಕತೆ. ನಮ್ಮ ರಾಜ್ಗುರು ಸರ್ ಅದ್ಭುತವಾದ ಒಂದು ಸ್ಕ್ರೀನ್ ಪ್ಲೇನ ತಗೊಂಡು ಅಚ್ಚ ಕನ್ನಡದ ಮಲೆನಾಡಿನ ಸೊಬಗಿನ ಅಚ್ಚ ಕನ್ನಡದ ಸಿನಿಮಾ. ಈ ತರ ಸಿನಿಮಾಗಳನ್ನ ಗೆಲ್ಲಿಸ್ಬೇಕು ಕನ್ನಡಿಗರು. ಯಾವ್ಯಾವ್ದು ಸಿನಿಮಾಗಳನ್ನ ನೋಡ್ತಾರೆ, ಈ ತರ ಸಿನಿಮಾಗಳನ್ನ ನೋಡ್ಬೇಕು, ಎಂಜಾಯ್ ಮಾಡ್ಬೇಕು ಮತ್ತೆ ತುಂಬಾ ಜನಕ್ಕೆ ಹೇಳ್ಬೇಕು. ಕನ್ನಡ ಸಿನಿಮಾನ ಕಳಿಸ್ಬೇಕು.
ಹಿಂದೆ ಬನ್ನಿ ಗುರು.
ಸಿನಿಮಾ ತುಂಬ ಚೆನ್ನಾಗಿದೆ. gowrishankar ತುಂಬ ಅದ್ಭುತವಾಗಿ ನಟಿಸಿದ್ದಾರೆ. ಅವ್ರ ಜೊತೆ ಹೀರೋಯಿನ್ ಮತ್ತು ಗೋಪಾಲಕೃಷ್ಣ ದೇಶಪಾಂಡೆ ಅವರು, ಜೊತೆಗೆ ನಮ್ಮ ಭಾವ ಎಲ್ಲರೂ ತುಂಬ ಚೆನ್ನಾಗಿ ನಟಿಸಿದ್ದಾರೆ. ಇದು ಮಲೆನಾಡಲ್ಲಿ ನಡೆಯೋ ಸಿನಿಮಾ. ಮಲೆನಾಡಲ್ಲಿ ಫುಲ್ ಮಲೆನಾಡು ಲ್ಯಾಂಗ್ವೇಜು, ಮಲೆನಾಡು ಕಲ್ಚರ್ ಎಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಇಂಥ ಸಿನಿಮಾಗಳು ಗೆಲ್ಲಬೇಕು. ಹೊಸಬರು ಒಳ್ಳೆ ಅಟೆಂಪ್ಟ್ ಮಾಡಿದಾಗ ನಾವೆಲ್ಲರೂ ಸಪೋರ್ಟ್ ಮಾಡಲೇಬೇಕು. ಈ ಸಿನಿಮಾನ ದಯವಿಟ್ಟು ಎಲ್ಲರೂ ಥಿಯೇಟರ್ ನೋಡಿ. All the best Kerala.
ತುಂಬಾ ಚೆನ್ನಾಗಿದೆ. ನೀನು ಕತೆ ತುಂಬಾ ಚೆನ್ನಾಗಿದೆ, ಜೊತೆಗೆ ಚಿತ್ರಕಥೆ, ಸಿನಿಮಾ ತಂಡಕ್ಕೆ ಹರಸಿ ಅಂತ ಹೇಳಿ.
ತುಂಬ ವೆಲ್ ಕ್ರಾಫ್ಟೆಡ್ ಸ್ಕ್ರಿಪ್ಟು, ಕಂಪ್ಲೀಟ್ಲಿ ಒಂದು ಡಿರೆಕ್ಷನ್ ಆಗಿರಲಿ, ಎಲ್ಲ technical aspects, specially background music, action sequence ತುಂಬ ಚೆನ್ನಾಗಿದೆ. ಒಂದು ಕನೆಕ್ಷನ್ ಇರುತ್ತೆ ಕ್ಯಾರೆಕ್ಟರ್ಸ್ ಜೊತೆಗೆ. ಓವರ್ ಆಲ್ ನನಗಿನ್ನ ಕ್ಲೈಮ್ಯಾಕ್ಸ್ ಹ್ಯಾಂಗ್ ಓವರಿಂದ ಇನ್ನೂ ಹೊರಗಡೆ ಬಂದಿಲ್ಲ, ಈಗಷ್ಟೇ ಹೊರಗಡೆ ಬರ್ತೀನಿ, ಕಣ್ಣಲ್ಲಿ ನೀರಿತ್ತು. ತುಂಬ ಚೆನ್ನಾಗಿದೆ. ಈ ವೀಕೆಂಡ್ ಎಲ್ಲ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲ ಥಿಯೇಟರ್ಗೆ ಬನ್ನಿ. ಈ ಥರ ಫಿಲಮ್ಗಳಿಗೆ ಸಪೋರ್ಟ್ ಸಿಗಲೇಬೇಕು. Thank you.
Rajguru.
ಇದೆಲ್ಲ ವಿಡಿಯೋ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ. ಎಲ್ಲ ನಮ್ಮ ಅಂದ್ರೆ ಹಳ್ಳಿನ ಶಿವಮೊಗ್ಗ ಆ ಕಡೆ ಮಲೆನಾಡು ಸೈಡ್ ಇದ್ದು ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ. ಆಮೇಲೆ ಗ್ರಾಮೀಣ ಕ್ರೀಡೆಗಳು, ಹಳ್ಳಿ ಸೊಗಡು ಒಂಥರ ನಮಗೆ ಹತ್ರ ಆಗುತ್ತೆ. ಇಲ್ಲಿ ಈ ಕಡೆಯಿಂದ ಬೆಂಗಳೂರಲ್ಲಿರೋರಿಗೆ ಅದೊಂಥರ ತುಂಬ ಹತ್ರ ಆಗುತ್ತೆ. ಆಮೇಲೆ ತಂದೆ ತಾಯಿ ಮಗಳ ಮೇಲೆ ಎಷ್ಟು ಆಸೆ ಇಟ್ಕೊಂಡಿರ್ತಾರೆ. ಅವರು ಆ ಕನಸು ಮುರಿದೋಯ್ತು ಅಂದಾಗ ಅಥವಾ ಯಾವುದೋ ಒಂದು ಶ್ರೀಮಂತ ಬಡವರಲ್ಲಿ ಬಡ ಹುಡುಗನನ್ನು ಇಷ್ಟಪಟ್ಟು ಅಂದಾಗ ತಂದೆ ತಾಯಿ ಹೆಂಗೆ ರಿಯಾಕ್ಷನ್ ಮಾಡ್ತಾರೆ, ಅದೆಲ್ಲ ನಮ್ಗೆ ಸ್ವಲ್ಪ ಹತ್ರ ಆಗುತ್ತೆ. ಯಾಕಂದ್ರೆ ಕಾಲೇಜಲ್ಲಿರೋ ಹುಡುಗಾಟಿಕೆ ಇರುತ್ತೆ. ಆಮೇಲೆ ಲೈಫ್ ಅಂತ ಬಂದಾಗ ಮೂವಿ ತುಂಬಾ ಹತ್ರ ಟಚ್ ಆಗುತ್ತೆ. ಆಮೇಲೆ ಹೊಸ ಕಲಾವಿದರಿಗೆ ಅವಕಾಶ ಕೊಟ್ಟಿದ್ದಾರೆ. ಹೊಸ ಕಲಾವಿದರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಈ ತರ ಮೂವಿಗಳು ಇನ್ನಷ್ಟು ಬರಬೇಕು ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ. ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡಿದ್ದಾರೆ. ಬೆಳೀಲಿ, ಇನ್ನಷ್ಟು ಜನ ಬಂದು ನೋಡಿ ಅಂತ
Thank you. ನೀವು ಹೇಳಿ ಹೆಂಗೆ ಸಿನಿಮಾ ಬಗ್ಗೆ?
ಚೆನ್ನಾಗಿದೆ. ಸ್ಟಾರ್ಟಿಂಗಿಂದ ಗ್ರಾಮೀಣ ಭಾಗದಲ್ಲಿ ಒಂದು ತಗೊಂಡಿರೋದು ಚೆನ್ನಾಗಿದೆ. ಹಾಗೆ ಅಲ್ಲಿ ನಡೀತಿರುವಂಥ ಒಂದು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ತೋರಿಸಿದಾರಲ್ಲ, ಅದು ತುಂಬ ಚೆನ್ನಾಗಿದೆ. ಹಾಗೆ ಲಾಸ್ಟ್ ಫೈನಲ್ ಕ್ಲೈಮ್ಯಾಕ್ಸ್ ನೋಡಿದವರಿಗೆ ಅರ್ಥ ಆಗುತ್ತೆ, ಫುಲ್ ಅರ್ಧ ಅರ್ಧ ನೋಡಿದ್ರೆ ಗೊತ್ತಾಗಲ್ಲ. ಹಾಗೆ ಹೊಸೊಬ್ಬರಿಗೆ ಅವಕಾಶ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಅನ್ಸುತ್ತೆ, ಚೆನ್ನಾಗಿದೆ.
Thank you, thank you.
Malnad ಶೈಲಿ, ಶಿವಮೊಗ್ಗ, ಚಿಕ್ಕಮಗಳೂರು ಮತ್ತು ನಮ್ಮ ಮಂಗಳೂರು ಕಡೆ ಕರಾವಳಿ ಘಟ್ಟದ ಪ್ರದೇಶ ತುಂಬ ಚೆನ್ನಾಗಿ ಅಲ್ಲಿನ ಪ್ರಕೃತಿ ಸೌಂದರ್ಯನ ಛಾಯಾಗ್ರಾಹಕರು ಯಾರು ಛಾಯಾಗ್ರಹಣ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ಮತ್ತು ಅದಕ್ಕೆ ಇಂಪಾದ ಸಂಗೀತ, ಹಿನ್ನೆಲೆ ಸಂಗೀತ ತುಂಬ ಚೆನ್ನಾಗಿದೆ ಸರ್. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಒಂದು ಪಿಕ್ಚರ್, ದಯವಿಟ್ಟು ಈ ಒಂದು ಸಿನಿಮಾನ ನೀವು ಟಾಕೀಸಿಗೆ ಬಂದು ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ನೀವು ಸ್ಮಾಲ್ ಸ್ಕ್ರೀನು, TV, OTT ನೋಡಿದ್ರೆ ಅಷ್ಟು ಸುಖ ಅಂತ ಖುಷಿ ಕೊಡೋಲ್ಲ ಅಂತ ನನ್ನ ಒಂದು ಅನಿಸಿಕೆ.
ಸಿನಿಮಾ ತುಂಬ ಚೆನ್ನಾಗಿತ್ತು. ಸೊ ನಾನು ಸ್ಟಾರ್ಟಿಂಗ್ ಥಿಯೇಟರ್ಗೆ ಬಂದಿದ ತಕ್ಷಣ ಒಂದು ವಲ್ಗರ್ ಲ್ಯಾಂಗ್ವೇಜ್ ಎಲ್ಲ ನೋಡಿದ ತಕ್ಷಣ ಅನ್ಕೊಂಡೆ ಸಿನಿಮಾ ಯಾಕೋ ಚೆನ್ನಾಗಿರಲ್ಲ ಅಂತ. ಬಟ್ ಸಿನಿಮಾ ನೋಡಿದ ಮೇಲೆ ಗೊತ್ತಾಯಿತು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ಟಾರ್ಟಿಂಗಿಂದ ಎಂಡ್ ತನಕ ತುಂಬ ಕ್ಯೂರಿಯಾಸಿಟಿ ಇತ್ತು. ಆ್ಯಂಡ್ ಕ್ಯಾಸ್ಟ್ ಅಂತ ಬಂದಿದ ತಕ್ಷಣ ಜನಗಳು ಆಲ್ಮೋಸ್ಟ್ ಭೂಮಿ ಮೇಲೆ ಬಂದಮೇಲೆ ಮಕ್ಕಳು ಗೊತ್ತಾಗೋದು ನಾನು ಯಾವ ಜಾತಿ ಯಾವ ಧರ್ಮದಲ್ಲಿದ್ದೀನಿ ಅಂತ. ಬಟ್ ಒಂದು ಹುಡುಗ ಹುಡುಗಿ ಅಂತ ಬಂದಿದ ತಕ್ಷಣ, ಒಂದು ಪ್ರೀತಿ ಅಂತ ಬಂದಿದ ತಕ್ಷಣ ಅಲ್ಲಿ ಹುಡುಗ ಹುಡುಗಿ ಯಾವ ಥರ ಇರ್ತಾರೆ ಅನ್ನೋದು ಬರುತ್ತೆ. ಕ್ಯಾಸ್ಟ್, ರೀಜನ್ ಇದು ಯಾವುದೂ ಇರಲ್ಲ. ಸೊ ಕಮಿಂಗ್ ಅಪ್ ಆಯ್ತು ಕ್ಲೈಮ್ಯಾಕ್ಸ್ ಅಂದರೆ ತುಂಬ ಚೆನ್ನಾಗಿತ್ತು. Fight scenes and till the end ತುಂಬ ಕ್ಯೂರಿಯಾಸಿಟಿಯಿಂದ ತುಂಬ ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ ಅಂತ ಕೇಳ್ತೀನಿ. So thank you.
ಬಹಳಷ್ಟು ಚಿತ್ರಕಥೆಗಳು ಬೇರೆ ಬೇರೆ ಒಂದು ದಾರಿಯಲ್ಲಿ ಹೋಗುತ್ತೆ. ರೌಡಿಸಮ್ ಆಗಿರ್ಬೋದು ಅಥವಾ ಆಗಿರ್ಬೋದು, ನಿರ್ದೇಶನ, ಆದರೆ ಬಹಳಷ್ಟು ಎಷ್ಟೋ ಎಲೆಮರೆಕಾಯಿ, ಎಷ್ಟೋ ಪ್ರೀತಿಗಳಲ್ಲಿ ಮೊದಲನೇ ಸಿನಿಮಾ. ಬಹಳಷ್ಟು ಕನಸುಗಳನ್ನು ಹೊತ್ತಿರ್ತಾರೆ, ಕಷ್ಟಗಳನ್ನು ಪಟ್ಟಿರ್ತಾರೆ, ಆ ನೋವುಗಳಲ್ಲೇ ಕಾಲ ಕಳೆದಿರ್ತಾರೆ. ಅದ್ಭುತವಾಗಿದೆ. ಎಲ್ಲರ ನಟನೆ ಇರ್ಬೋದು, ಸ್ಟೋರಿ ತುಂಬ ಚೆನ್ನಾಗಿದೆ, ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಒಂದು ಹಳ್ಳಿ ಸೊಗಡ ಚಿತ್ರವನ್ನು ಎಲ್ಲ ಒಂದು ರಾಜ್ಯದಲ್ಲಿ ತೋರಿಸಲಿಕ್ಕೆ ಅವಕಾಶ.
Thank you, thank you.